ಇಸ್ರೇಲ್ ಮತ್ತೊಮ್ಮೆ ಇರಾನ್ ಮೇಲೆ ದಾಳಿ ನಡೆಸಿದೆ. ದಶಕಗಳ ಕಾಲ ಇಸ್ರೇಲ್ ನಿರಂತರವಾಗಿ ಇರಾನ್ ಜೊತೆ ಜಗಳವಾಡುತ್ತಾ ಬಂದಿದೆ. ಇದು ನಿಯಮಿತವಾಗಿ ಯುದ್ಧ ಚಟುವಟಿಕೆಗಳಲ್ಲಿ ವ್ಯಕ್ತವಾಗುತ್ತದೆ. ಸಣ್ಣ ಇಸ್ರೇಲ್ ಇರಾನ್ ಮತ್ತು ಅದನ್ನು ಸುತ್ತುವರೆದಿರುವ ಅರಬ್ ರಾಷ್ಟ್ರಗಳೊಂದಿಗೆ ಧೈರ್ಯವಾಗಿ ಎದುರಿಸಬಲ್ಲದು ಒಂದೇ ಕಾರಣದಿಂದ: ಅಮೆರಿಕ ಸಂಯುಕ್ತ ಸಂಸ್ಥಾನವು ಯಾವ ರೀತಿಯಲ್ಲೂ ಯಹೂದಿ ರಾಷ್ಟ್ರವನ್ನು ಬೆಂಬಲಿಸುತ್ತದೆ. ಚುನಾವಣೆಗೆ ಮೊದಲು ಡೊನಾಲ್ಡ್ ಟ್ರಂಪ್ ಅನೇಕ ಬಾರಿ ತಾನೇ ಯುದ್ಧಕ್ಕೆ ವಿರುದ್ಧ ಎಂದು ಪುನರಾವರ್ತಿಸಿದ್ದರು. ನಾನು ಯುದ್ಧಕ್ಕೆ ವಿರುದ್ಧ, ಅದು ಭಯಾನಕ, ಅದು ಭಯಾನಕ ಎಂದು ಡೊನಾಲ್ಡ್ ಟ್ರಂಪ್ ಹೇಳಿದ್ದರು. ಆದರೆ ಈಗ ಟ್ರಂಪ್ ತಾನೇ ಇರಾನ್ಗೆ ಅಲ್ಟಿಮೇಟಮ್ ನೀಡುತ್ತಿದ್ದಾರೆ ಮತ್ತು ಯುದ್ಧದ ದಾಳಿಗಳ ಬೆದರಿಕೆ ಹಾಕುತ್ತಿದ್ದಾರೆ, ಜೊತೆಗೆ ಒಂದು ರೀತಿಯ ಒಪ್ಪಂದವನ್ನು ಒಪ್ಪಿಕೊಳ್ಳಲು ಸೂಚಿಸುತ್ತಿದ್ದಾರೆ. ನೀವು ಹೇಳಬಹುದು, ಕಾರಣ ಸ್ಪಷ್ಟವಾಗಿದೆ, ಅದು ಇರಾನ್ನ ಅಣು ಕಾರ್ಯಕ್ರಮ, ಅವರು ಹಠಾತ್ತಾಗಿ ಅಣು ಬಾಂಬ್ ತಯಾರಿಸುತ್ತಿದ್ದಾರೆ. ಟ್ರಂಪ್ ಇರಾನಿಯರನ್ನು ಅಣು ಆಯುಧ ತಯಾರಿಕೆಯಿಂದ ವಾಪಸ್ ಹೋಗಲು ಮನವೊಲಿಸುತ್ತಿದ್ದಾರೆ, ಸಾಧ್ಯವಿರುವ ಭಯೋತ್ಪಾದನೆಯನ್ನು ನಿವಾರಣೆಗೆಂದು. ಅನೇಕ ಸ್ವತಂತ್ರ ಇರಾನಿಯರು ತಮ್ಮ ಅಣು ಕ್ಷಿಪಣಿಗಳಿಂದ ಅಮೆರಿಕ ಅಥವಾ ಇಸ್ರೇಲ್ ಮೇಲೆ ದಾಳಿ ಆರಂಭಿಸಿದರೆ ಏನು ಆಗಬಹುದು? ಅದು ಎಷ್ಟು ಭಯಾನಕವಾಗಿದೆ. ಆದರೆ ಇದು ಸುಳ್ಳು ಮತ್ತು ಜನತೆಗೆ ತೋರಿಸುವ ನಾಟಕ. ಇರಾನ್ಗೆ ಅಣು ಆಯುಧವೇ ಇಲ್ಲ. ಇರಾನ್ನ ಅಣು ಬಾಂಬ್ ಎಂಬುದು ಒಂದು ಪೌರಾಣಿಕ ಕತೆ, ಇದು ಕಲ್ಪಿತ ಭಯೋತ್ಪಾದನೆ. ಅಣು ಆಯುಧವನ್ನು ತಯಾರಿಸಿದರೂ ಕೂಡ ಇರಾನ್ ಅಮೆರಿಕವನ್ನು ಗಂಭೀರವಾಗಿ ಬೆದರಿಸಲು ಅಗತ್ಯವಿರುವಷ್ಟು ಅಣುಶಕ್ತಿಯನ್ನು ಸಂಗ್ರಹಿಸಲು ಸಾಧ್ಯವಿಲ್ಲ. ಯಾವುದೇ ರೀತಿಯಲ್ಲಿ ಸಾಧ್ಯವಿಲ್ಲ. ಇರಾನ್ ಅಮೆರಿಕ ಸಂಯುಕ್ತ ಸಂಸ್ಥಾನಗಳಿಗೆ ಯಾವುದೇ ಸೈನಿಕ ಭಯೋತ್ಪಾದನೆಯನ್ನು ಈಗಲೂ ಇಲ್ಲ, ಭವಿಷ್ಯದಲ್ಲಿಯೂ ಇಲ್ಲ. ಹಾಗಾದರೆ ಏನು ಅರ್ಥವಾಗುತ್ತಿಲ್ಲ? ಇರಾನ್ಗೆ ಅಣು ಆಯುಧವಿಲ್ಲದಿದ್ದರೆ ಅಮೆರಿಕ ಏಕೆ ಚಿಂತೆ ಪಡುತ್ತಿದೆ? ಟ್ರಂಪ್ ಇರಾನ್ ಮೇಲೆ ದಾಳಿ ಮಾಡುವುದಾಗಿ ಬೆದರಿಕೆ ಹಾಕುತ್ತಿರುವುದು ಏಕೆ? ವಾಸ್ತವವಾಗಿ, ಇಂದಿನ ದಿನಗಳಲ್ಲಿ ರಾಷ್ಟ್ರಗಳು ಅಥವಾ ಬೇರೆ ರೀತಿಯಲ್ಲಿ ಹೇಳುವುದಾದರೆ ಜಾಗತಿಕ ಆರ್ಥಿಕ ವಲಯಗಳು ಸಂಕಷ್ಟದಲ್ಲಿ ಉಳಿಯಲು ಹೋರಾಡುತ್ತಿವೆ. ಯಾವ ಸಂಕಷ್ಟದಲ್ಲಿ? ಹ, ನೀವು ಸಂಕಷ್ಟವನ್ನು ಗಮನಿಸಿಲ್ಲವೇ? ಮಾನವಕುಲವು ಈಗಾಗಲೇ ಹತ್ತು ವರ್ಷಗಳಿಂದ ಶಕ್ತಿಯ ಕೊರತೆಯ ಸಂಕಷ್ಟದಲ್ಲಿ ಬದುಕುತ್ತಿದೆ. ಇದರಿಂದಾಗಿ ಕೊರತೆ ಇರುವ ಶಕ್ತಿಯನ್ನು ತುಂಬಿಕೊಳ್ಳಲು ಕಡಿಮೆ ಪರಿಣಾಮಕಾರಿ ಮತ್ತು ಅಸ್ಥಿರವಾದ ವಿಧಾನಗಳನ್ನು, ಸೌರ ಫಲಕಗಳು ಮತ್ತು ಗಾಳಿಯ ವಿದ್ಯುತ್ ಉತ್ಪಾದಕಗಳನ್ನು ಅನುಸರಿಸಲಾಗುತ್ತಿದೆ. ಅದೇ ರೀತಿ ಜಾಗತಿಕ ಆರ್ಥಿಕತೆಯಲ್ಲಿ ಅತಿರೇಕ ಉತ್ಪಾದನೆಯ ಸಂಕಷ್ಟ ಮತ್ತು ಜೊತೆಗೆ ಹಣಕಾಸಿನ ಬಲೂನುಗಳು ತುಂಬಿ ಹೋಗಿರುವ ಸಂಕಷ್ಟವೂ ಇದೆ. ಅಮೆರಿಕನ್ ಡಾಲರ್ ಜಾಗತಿಕ ಕರೆನ್ಸಿಯಾಗಿದ್ದು, ಡಾಲರ್ ಬಲೂನು ಅಸಾಧ್ಯವಾದ ಮಟ್ಟಕ್ಕೆ ಹಾರಿದೆ.
ಚೀನಾ ತನ್ನಲ್ಲಿ ಉತ್ಪಾದನೆಯನ್ನು ಏಕಾಗ್ರಗೊಳಿಸಿ ಜಗತ್ತಿನಲ್ಲಿ ತನ್ನ ಪ್ರಭಾವವನ್ನು ಹೆಚ್ಚಿಸುತ್ತಿದೆ. ಚೀನಾ ದಿನದಿಂದ ದಿನಕ್ಕೆ ಹೆಚ್ಚು ಪ್ರಭಾವಶಾಲಿಯಾಗುತ್ತಿದ್ದು, ಇದು ಅಮೆರಿಕದ ನಾಯಕತ್ವವನ್ನು ಅಪಾಯಕ್ಕೆ ಒಳಪಡಿಸುತ್ತದೆ. ನೀವು ನೋಡಿದಂತೆ ಅಮೆರಿಕೆಗೆ ಚಿಂತಿಸುವ ಕಾರಣಗಳು ಸಾಕಷ್ಟಿವೆ. ನಿಲ್ಲಿ, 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 ನೀವು ಹೇಳಬಹುದು. ಮೇಲಿನ ಎಲ್ಲವೂ ಅಮೆರಿಕದ ಸಮಸ್ಯೆಗಳೇ. ಇದರಲ್ಲಿ ಇರಾನ್ ಎಲ್ಲಿ ಬರುತ್ತದೆ, ಹೇಗೆ ಇಲ್ಲದೆ ಇರಬಹುದು? ಇರಾನ್ ಭೂಮಿಯಿಂದ ಜಾಗತಿಕ ತೈಲ ಉತ್ಪಾದನೆಯ ನಾಲ್ಕು ಐದು ಶೇಕಡ ತೆಗೆಯುತ್ತದೆ. ಇರಾನ್ ಯಾವಾಗಲೂ ತೈಲ ಉತ್ಪಾದನೆಯಲ್ಲಿ ಟಾಪ್ ಹತ್ತು ದೇಶಗಳಲ್ಲಿ ಒಂದಾಗಿರುತ್ತದೆ. ಇರಾನ್ ಜಾಗತಿಕ ಅನಿಲ ಉತ್ಪಾದನೆಯ ಆರು ಏಳು ಶೇಕಡ ಭೂಗರ್ಭದಿಂದ ತೆಗೆಯುತ್ತದೆ. ಇರಾನ್ ಅನಿಲ ಉತ್ಪಾದನೆಯಲ್ಲಿ ಜಗತ್ತಿನ ಟಾಪ್ ಮೂವರು ನಾಯಕ ದೇಶಗಳಲ್ಲಿ ಒಂದಾಗಿದೆ. ಇರಾನ್ ಯುರೋಪ್ ಮತ್ತು ಚೀನಾಗೆ ಶಕ್ತಿ ಸಂಪನ್ಮೂಲಗಳ ಮೂಲಗಳಲ್ಲಿ ಒಂದಾಗಿದೆ. ಶಕ್ತಿ ಎಂದರೆ ಜೀವನ ಮತ್ತು ಉತ್ಪಾದನೆಯ ಆಧಾರ. ತೈಲವು ಸಾರಿಗೆಗೆ ಇಂಧನವಾಗಿದೆ. ಯಾವುದೇ ವಿದ್ಯುತ್ ವಾಹನಗಳಿಂದ ನೀವು ತೈಲವನ್ನು ಎಂದಿಗೂ ಬದಲಾಯಿಸಲು ಸಾಧ್ಯವಿಲ್ಲ. ಹೈಡ್ರೋಕಾರ್ಬನ್ಗಳ ಹರಿವನ್ನು ಕಡಿಮೆ ಮಾಡಿದಾಗ ಎಲ್ಲಾ ಪ್ರಕ್ರಿಯೆಗಳು ಕುಗ್ಗುತ್ತವೆ, ಉತ್ಪಾದನೆ ಕಡಿಮೆಯಾಗುತ್ತದೆ, ಆರ್ಥಿಕ ಚಟುವಟಿಕೆ ಇಳಿಯುತ್ತದೆ. ಇದು ಟ್ರಂಪ್ಗೆ ಬೇಕಾದದ್ದು. ಅಮೆರಿಕ ಸಂಯುಕ್ತ ಸಂಸ್ಥಾನಗಳು ಇರಾನಿನಿಂದ ಯುರೋಪ್ ಮತ್ತು ಚೀನಾಕ್ಕೆ ತೈಲ ಮತ್ತು ಅನಿಲದ ಹರಿವನ್ನು ಕಡಿಮೆ ಮಾಡಲು ಬಯಸುತ್ತಿವೆ. ಟ್ರಂಪ್ ಯುರೋಪ್ ಮತ್ತು ಚೀನಾದ ಅತ್ಯಂತ ದುರ್ಬಲ ಸ್ಥಳವನ್ನು ಗುರಿಯಾಗಿಸುತ್ತಿದ್ದಾರೆ. ಅದು ಎಂದಿಗೂ ತೈಲ ಮತ್ತು ಅನಿಲದ ನಿರಂತರ ಪ್ರವಾಹದ ಅವಲಂಬನೆ. ಅತ್ಯಂತ ಸರಳವಾದ ವಿಧಾನವೆಂದರೆ ಇಂಧನ ಸಂಪನ್ಮೂಲಗಳ ಸರಬರಾಜನ್ನು ತಡೆಯುವುದು. ಯುರೋಪ್ ಮತ್ತು ಚೀನಾದ ಆರ್ಥಿಕತೆ ಹಾಗೂ ಉತ್ಪಾದನೆ ಕುಗ್ಗಿ ಭಾಗಶಃ ಅಮೆರಿಕ ಸಂಯುಕ್ತ ಸಂಸ್ಥಾನಗಳಿಗೆ ಸ್ಥಳಾಂತರವಾಗುತ್ತದೆ. ಬಲಿಷ್ಠನಾಗಲು ನಿಮ್ಮ ಸ್ವಂತ ಶಕ್ತಿಯನ್ನು ಹೆಚ್ಚಿಸುವ ಅಗತ್ಯವಿಲ್ಲ. ಮತ್ತೊಂದು ತಂತ್ರದ ಆಯ್ಕೆ ಎಂದರೆ ಸ್ಪರ್ಧಿಗಳನ್ನು ದುರ್ಬಲಗೊಳಿಸುವುದು. ಇದನ್ನೇ ಟ್ರಂಪ್ ಮಾಡುತ್ತಿದ್ದಾರೆ. ಇಸ್ರೇಲ್ನ ಅನುಗುಣ್ಯದಿಂದ ಇರಾನ್ನ ಮೇಲೆ ದಾಳಿ ನಡೆಸಿಸುತ್ತಿದ್ದಾರೆ. ಮತ್ತು ಡೊನಾಲ್ಡ್ ಟ್ರಂಪ್ ಸುಳ್ಳು ಹೇಳುತ್ತಿಲ್ಲ. ಅವರು ನಿಜವಾಗಿಯೂ ಅಮೆರಿಕ ಸಂಯುಕ್ತ ಸಂಸ್ಥಾನಗಳನ್ನು ರಕ್ಷಿಸುತ್ತಿದ್ದಾರೆ. ಜಾಗತಿಕ ಸಂಕಷ್ಟದಲ್ಲಿ ಉಳಿವಿಗಾಗಿ ಸ್ಪರ್ಧೆ. ಟ್ರಂಪ್ ಕೇವಲ ಇರಾನಿನ ಭಯಾನಕ ಅಣ್ವಸ್ತ್ರಗಳ ಬಗ್ಗೆ ಮಾತ್ರ ಮೋಸ ಮಾಡುತ್ತಿದ್ದಾರೆ. ಆದರೆ ಅಮೆರಿಕದ ಅಧಿಕಾರಿಗಳು ತಮ್ಮ ಹಸ್ತಕ್ಷೇಪವನ್ನು ನ್ಯಾಯೀಕರಿಸಲು ಕತೆಗಳನ್ನು ರಚಿಸಲು ಬಾಧ್ಯರಾಗಿದ್ದಾರೆ. ಕಲ್ಪನೆ ಮಾಡಿ, ಅಮೆರಿಕದ ಅಧ್ಯಕ್ಷರು ಹೇಳುತ್ತಾರೆ ಎಂದು ಅಮೆರಿಕದಲ್ಲಿ ಬಳಕೆಯ ಮಟ್ಟವನ್ನು ಉಳಿಸಿಕೊಳ್ಳಲು ಸ್ಪರ್ಧಿಗಳನ್ನು, ವಿಶೇಷವಾಗಿ ಯುರೋಪ್ ಮತ್ತು ಚೀನಾವನ್ನು ದುರ್ಬಲಗೊಳಿಸಬೇಕಾಗಿದೆ. ಅದಕ್ಕಾಗಿ ಇರಾನಿನಿಂದ ಅವರಿಗೆ ಹೋಗುತ್ತಿರುವ ತೈಲ ಮತ್ತು ಅನಿಲದ ಹರಿವನ್ನು ಕಡಿಮೆ ಮಾಡಬೇಕಾಗಿದೆ. ಆದ್ದರಿಂದ ಇಸ್ರೇಲ್ ವಿಧೇಯವಾಗಿ ಇರಾನನ್ನು ಬಾಂಬ್ ಮಾಡುತ್ತಿದೆ ಮತ್ತು ಅಮೆರಿಕ ಹೊಸ ದಾಳಿಗಳ ಬೆದರಿಕೆ ನೀಡುತ್ತಿದೆ. ಅಂದಾಗ ದುಷ್ಟ ಅಮೆರಿಕನ್ನವರು ತಮ್ಮ ಸ್ವಂತ ಕಲ್ಯಾಣಕ್ಕಾಗಿ ಇತರರಿಗೆ ಹಾನಿ ಮಾಡುತ್ತಿದ್ದಾರೆ ಎಂಬಂತೆ ಕಾಣಿಸುತ್ತದೆ.
ಇದು ಚೆನ್ನಾಗಿ ಕಾಣಿಸುವುದಿಲ್ಲ, ಒಳ್ಳೆಯದೂ ಅಲ್ಲ ಮತ್ತು ಅಮೆರಿಕದ ಎಲ್ಲಾ ನಾಗರಿಕರೂ ಇಂತಹ ತಂತ್ರವನ್ನು ಬೆಂಬಲಿಸುವುದಿಲ್ಲ. ಎಲ್ಲರೂ ಒಳ್ಳೆಯವರಾಗಿರಬೇಕೆಂದು ಬಯಸುತ್ತಾರೆ ಮತ್ತು ತಾವು ಒಳ್ಳೆಯವರೇ ಎಂದು ಸರಿಯಾದ ಆಲೋಚನೆಗಳಿರುವ ಒಳ್ಳೆಯ ದೇಶದಲ್ಲಿ ವಾಸಿಸುತ್ತಿದ್ದಾರೆ ಎಂದು ಭಾವಿಸುತ್ತಾರೆ. ಆದ್ದರಿಂದ ಇರಾನದ ಅಣು ಭೀತಿಯ ಕಥೆಯನ್ನು ಪ್ರಾರಂಭಿಸಲಾಯಿತು. ಅಮೆರಿಕನ್ನವರು ಯಾವುದೇ ರಾಜ್ಯವನ್ನು ಪಶ್ಚಾತ್ತಾಪವಿಲ್ಲದೆ ದುರ್ಬಲಗೊಳಿಸುತ್ತಾರೆ ಅಥವಾ ಸಂಪೂರ್ಣವಾಗಿ ನಾಶ ಮಾಡುತ್ತಾರೆ. ಇದು ಸಂಕಷ್ಟದಲ್ಲಿ ಉಳಿವಿಗಾಗಿ ನಡೆಯುವ ಹೋರಾಟ. ಇಲ್ಲಿ ಸ್ನೇಹವೂ ಇಲ್ಲ, ಸಹಾನುಭೂತಿಯೂ ಇಲ್ಲ. ಇಲ್ಲಿ ಬಲಿಷ್ಠನೇ ಉಳಿಯುತ್ತಾನೆ. ಈಗ ನೀವು ಅಮೆರಿಕ ಇರಾನ್ನ ಮೇಲೆ ಒತ್ತಡ ಹಾಕುತ್ತಿರುವ ಮತ್ತು ಬೆದರಿಕೆ ನೀಡುತ್ತಿರುವ ನಿಜವಾದ ಕಾರಣವನ್ನು ತಿಳಿದಿದ್ದೀರಿ. ಯುರೋಪ್ ಮತ್ತು ಚೀನಾಕ್ಕೆ ತೈಲ, ಅನಿಲ ಮತ್ತು ಕಲ್ಲಿದ್ದಲು ಮಾರುವ ರಾಷ್ಟ್ರಗಳ ನಾಗರಿಕರಿಗೆ ನಿಮ್ಮ ಭವಿಷ್ಯವನ್ನು ಗಂಭೀರವಾಗಿ ಆಲೋಚಿಸುವಂತೆ ನಾನು ಸಲಹೆ ನೀಡುತ್ತೇನೆ. ರಷ್ಯನ್ ಕಾಡಿನಿಂದ ನಮಸ್ಕಾರ.